news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆ ಬಿಜೆಪಿ ಮಂಡಲಕ್ಕೆ ನೂತನ ಅಧ್ಯಕ್ಷರಾಗಿ ರುದ್ರೇಶ್ ಆಯ್ಕೆ. ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಸಂಪೂರ್ಣ ಮಾಹಿತಿಯನ್ನ ವೀಕ್ಷಿಸಿ. ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡೋಣ ಎಂದ ಬಿಜೆಪಿ ಮಂಡಲ ನೂತನ ಅಧ್ಯಕ್ಷ. ಕೊರಟಗೆರೆ ಬಿಜೆಪಿ ಪಕ್ಷ ಸಂಘಟನೆಗೆ ಪ್ರತಿಯೊಬ್ಬ ಕಾರ್ಯಕರ್ತರ ಸಹಕಾರ ಅತ್ಯಗತ್ಯ. ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡೋಣ ಎಂದು ನೂತನ ಕೊರಟಗೆರೆ ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷ ಟಿಎನ್ ರುದ್ರೇಶ್ ಅವರು ತಿಳಿಸಿದರು. ಪಟ್ಟಣದ ನವೀನ್ ಕಂಫರ್ಟ್ನಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ನೂತನವಾಗಿ ಕೊರಟಗೆರೆ ಮಂಡಲ ಅಧ್ಯಕ್ಷರಿಗೆ ಅಭಿನಂದನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಮಂಡಲ ಅಧ್ಯಕ್ಷ ಎನ್ನುವುದು ಒಂದು ಹುದ್ದೆ, ಪ್ರೋಟೋಕಾಲ್ ಅಷ್ಟೇ. ನಾನು ಕೂಡ ಒಬ್ಬ ಬೂತ್ ಸದಸ್ಯನಾಗಿ ಕೆಲಸವನ್ನ ಮಾಡ್ತೇನೆ. ಇಲ್ಲಿ ಯಾರೂ ಅಧ್ಯಕ್ಷರಲ್ಲ, ಎಲ್ಲರೂ ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಗಳಂತೆ ಕೆಲಸವನ್ನ ಮಾಡಿ ಮುಂದೆ ಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಸ್ಪರ್ಧಿಸಿ ಬಿಜೆಪಿ ಪಕ್ಷವನ್ನ ನಮ್ಮ ಕ್ಷೇತ್ರದಲ್ಲಿ ಸದೃಢಗೊಳಿಸೋಣ ಎಂದು ತಿಳಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾದ ರುದ್ರೇಶ್ ಅವರಿಗೆ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಸನ್ಮಾನಿಸಿ ಅಭಿನಂದನೆಯನ್ನ ಸಲ್ಲಿಸಿದರು.
ಏ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಅಧ್ಯಕ್ಷ, ಬರ್ರಿ. ಅಲ್ಲೇ ಹಾಕೋಬೇಡ, ಪಕ್ಕದಾಗ ಹಾಕ. ಅಲ್ಲ, ಏನ್ ಹೇಳ? ಬೇಡ, ಹಂಗೆ ಇರ್ಲಿ, ಬೇಡ. ಅವ ಅವ್ರು ಕುಳ್ಳ ಆಗ್ಬಿಡ್ತಾರೆ.
ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತ ರುದ್ರೇಶ್ ಅವರಿಗೆ ಸ್ವಾಗತ ಕೋರುತ್ತಾ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಪವನ್ ಅವರನ್ನು, ಪವನ್ ಅವರೇ, ಶಿವಕುಮಾರ್ನ ಅವರೇ, ನಾಗರಾಜಣ್ಣ ಅವರೇ, ರಾಜೀವಣ್ಣ ಅವರೇ, ಚೆನ್ನಣ್ಣ ಅವರೇ.
ಪ್ರತಿಯೊಬ್ಬರು ಗೊತ್ತಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಮಂಡಲಾಧ್ಯಕ್ಷನಾಗಿ ನೇಮಕ ಮಾಡಿದೆ. ಅದು ಎಲ್ಲರಿಗೂ ಇಲ್ಲಿ ಬಂದಿರೋ ಅಂತವ್ರಿಗೂ ನಮಗೆ ಎಲ್ಲ ತುಂಬಾ ಸಂತೋಷವಾದ ವಿಷಯ ಆಗಿದೆ. ರುದ್ರೇಶ್ ಅವರು ಇಲ್ಲೂ ಬಂದು ತುಂಬಾ ಕೆಲಸ ಮಾಡಿ, ವರ್ಕ್ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಹೋಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ ಗುರುತಿಸ್ಕೊಂಡು ಅಲ್ಲೆಲ್ಲ ಕೊರಟಗೆರೆದು ಬಾಂಧವ್ಯ ಎಲ್ಲ ಹೊಂದ್ಕೊಂಡು ಇವತ್ತು ಇರೋದ್ರಿಂದ ಎಲ್ಲ ನಮ್ಮ ಎಲ್ಲ ಹಿರಿಯ ಮುಖಂಡರು ಅವರು ಕೊರಟಗೆರೆ ಮಂಡಲ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ತುಂಬ ಹೃದಯ.
ಅದು ಹೇಳ್ಬೇಕಾಗತ್ತೆ. ನಮ್ ಭಾರತೀಯ ಜನತಾ ಪಾರ್ಟಿಲಿರೋ ಕಾರ್ಯಕರ್ತರ ಜೊತೆ ಇವಾಗ ಎನ್ ಡಿ ಎ ಮೈತ್ರಿಕೂಟ ಏನಾಗಿದೆ, ಅವ್ರಿವತ್ತು ಹಾಲು ಜನತರ ಎಲ್ಲರ ಜೊತೆ ಬೆರ್ತ್ಕೊಂಡು ದಯಮಾಡಿ ಇವಾಗ ಮೊನ್ನೆ ನಡೆದಂತ ಆಲ್ ಇಂಡಿಯಾ ಎಲೆಕ್ಷನ್ ಏನಿದೆ ಅದ್ರಲ್ಲೂ ಎನ್ ಡಿ ಎ ಮೈತ್ರಿಕೂಟ ಗೆಲುವು ಸಾಧಿಸಿದೆ. ಮೊನ್ನೆ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಏನ್ ನಡೀದೆ ಅವತ್ತು ಅವತ್ತು ಕೂಡ ನಮ್ದು ಎನ್ ಡಿ ಎ ಮೈತ್ರಿಕೂಟದಿಂದ ಗೆಲುವು ಬಂದಿದೆ. ನೀವು ಬರೀ ನಮ್ ಕಾರ್ಯಕರ್ತರ ಜೊತೆ ಕೂಡ್ಸಲ್ದಲ್ಲದೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾರಿದ್ದಾರೋ ನಮ್ ಭಾರತೀಯ ಜನತಾ ಪಾರ್ಟಿ ಜೊತೆ ಜನತಾ ದಳದವ್ರನ್ನ ಕಾರ್ಯಕರ್ತರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಅವ್ರ ಜೊತೆ ಹೊಂದ್ಕೊಂಡು ನಮ್ದು ಇಲ್ಲಿ ಇಲ್ಲಿ ಯಾವ ತರ ಇದೆ ಸರ್ವೇ ಸಾಮಾನ್ಯ ಚಿಕ್ಕ ಬೂತ್ ಮಟ್ಟದಿಂದ ಹಿಡಿದು ನೀವು ಮಂಡಲ ಮಟ್ಟದಿಂದ ಬೂತ್ ಮಟ್ಟ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದ ಎಲ್ಲಾ ಕಾರ್ಯಕರ್ತರನ್ನು ಎಲ್ಲಾ ಸಮಾಜದವನ್ನು ಸರಿಗೂಡಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿ ಕಟ್ಟೋದ್ರಲ್ಲಿ ನೀವು ಸತತವಾಗಿ ಓಡಾಡ್ಬೇಕು, ತಿರ್ಗಾ ಪ್ರವಾಸಗಳು ಮಾಡ್ಬೇಕು. ಹಾಗಾಗಿ ನಿಮ್ ಜೊತೆ ನಾವು ಸಹಕಾರ ಕೊಡ್ತೀವಿ, ನಮ್ಗೆ ಏನ್ ಬೇಕೋ ನಿಮ್ಗೆ ಎಲ್ಲಾರ್ಗೂ ಸಹಕಾರ ಇದೆ ಇಲ್ಲಿರೋರ್ದೆಲ್ಲ ಅಂತ ಹೇಳಿ ಮುಂದಿನ ದಿನ ಭಾರತೀಯ ಜನತಾ ಪಾರ್ಟಿ ಕಟ್ಟೋದ್ರಲ್ಲಿ ನೀವು ಹೆಚ್ಚು ಪರಿಶ್ರಮ ಹಾಕ್ಬೇಕು ಅಂತ ಎಲ್ಲ ಪರವಾಗಿ ಕೇಳ್ಕೊಂತಾರೆ.
ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಒಂದು ಪಕ್ಷದ ಸಂಘಟನೆಗೆ ತನ್ನ ಸಮಯವನ್ನ ಒತ್ತಿಡ್ತೀನಿ ಅಂತ ಮುಂದೆ ಬಂದಿರತಕ್ಕಂತ ನಮ್ಮ ಪಕ್ಷದ ಕಾರ್ಯಕರ್ತರಾದಂತ ರುದ್ರೇಶ್ ಅವ್ರನ್ನ ಇವತ್ತು ಕೊರಟಗೆರೆ ಮಂಡಲ ಅಧ್ಯಕ್ಷನಾಗಿ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದು ನಮ್ಮ ನಾನಾದ್ರೂ ಹೇಳೋದಿಷ್ಟೇ, ಯಾರೇ ಒಬ್ರು ಜವಾಬ್ದಾರಿ ತಗೊಂಡಾಗ ಎಲ್ಲಾ ಕಾರ್ಯಕರ್ತರು ಅವರ ಒಂದು ಪಕ್ಷಕ್ಕೆ ಅವ್ರು ಕೊಡ್ತಕ್ಕಂಥ ಸಮಯ ಆಗ್ಲಿ, ಅವರು ಅವರ ಒಂದು ಏನ್ ಕಾನ್ಫಿಡೆನ್ಸ್ ಆಗ್ಲಿ, ಅವರು ಏನ್ ಪಕ್ಷದ ಮೇಲೆ ಇಟ್ಟಿರುವ ಒಂದು ನಂಬಿಕೆಯನ್ನ ನೋವಾಗದ ರೀತಿಯಲ್ಲಿ ಅವ್ರನ್ನೆಲ್ಲ ಜೊತೆ ಕರ್ಕೊಂಡು ಎಲ್ಲಾ ಸಮುದಾಯವನ್ನು ಒಟ್ಟು ಸೇರಿಸ್ಕೊಂಡು ಕೊರಟಗೆರೆ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಭಾರತೀಯ ಜನತಾ ಪಕ್ಷಕ್ಕೆ. ಈ ಹೋರಾಟಗಳೆಲ್ಲ ಆಗ್ತಾ ಇದಾವೆ ಅಂದ್ಮೇಲೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ. ಇದಕ್ಕೆ ನೂರೆಂಟು ಜನ ನೂರೆಂಟು ತರ ಟವಲ್ಗಳು ಹಾಕೊಂಡು ಬರಕ್ ರೆಡಿ ಇರ್ತಾರೆ. ಆದ್ರೆ ನಾವು ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದೀವಿ ಅವ್ರನ್ನ ಪ್ರಾಮುಖ್ಯತೆಗೆ ತಗೋಬೇಕು. ಆ ಒಂದು ನಿಟ್ಟಿನಲ್ಲಿ ನಾನಾದ್ರೂ ಈಗ ನಮ್ಮ ನೂತನ ಅಧ್ಯಕ್ಷರಿಗೆ ಹೇಳೋದಿಷ್ಟೇ, ಅವ್ರಿಗೂ ಅನುಭವ ಆಗಿದೆ. ಹೋದ್ಸರಿ ಒಂದು ಕೆಲವೇ ಇದ್ರ ಹಂತದಿಂದ ಅವರು ಪಾಪ ಕೈ ತಪ್ಪಿತ್ತು ಕೊರಟಗೆರೆ ಮಂಡಲ ಅಧ್ಯಕ್ಷ ಆಗುವಂಥದ್ದು. ಈ ಸರಿ ಅವ್ರಿಗೆ ಸಿಕ್ಕಿರೋದು ನಮಗೂ ಕೂಡ ಎಲ್ಲರೂ ಬಹಳ ಸಂತೋಷದ ವಿಚಾರ ಆಗಿದೆ. ಹಾಗಾಗಿ ಅವ್ರಿಗೆ ನಾನು ಇಷ್ಟೇ ಹೇಳೋದು, ಮುಂದಿನ ದಿನಗಳಲ್ಲಿ ಪಕ್ಷನ ಯಾವ ರೀತಿ ಗಟ್ಟಿಯಾಗಿ ಭದ್ರಗೊಳಿಸ್ಬೇಕು, ಹಾಗೆ ಕಾರ್ಯಕರ್ತರು ಕೂಡ ಬರೀ ಪಕ್ಷ ಗಟ್ಟಿ ಆಗೋದಲ್ಲ, ಕಾರ್ಯಕರ್ತರು ಗಟ್ಟಿ ಆದ್ರೆ ಪಕ್ಷ ಗಟ್ಟಿ ಆಗುತ್ತೆ. ಈ ರೀ ನಿಟ್ಟಿನಲ್ಲಿ ಎಲ್ಲಾರನ್ನೂ ಜೊತೆಗೆ ತಗೊಂಡು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಜ್ಜೆನು ಹತ್ತು ಸರಿ ಯೋಚನೆ ಮಾಡಿ ಇಡಿ. ಮತ್ತೆ ಯಾರನ್ನು ನೋಯಿಸ್ದಂಗೆ, ಯಾಕಂದ್ರೆ ಈ ಸಂಘಟನೆ ಅಂದ್ರೆ ಬಹಳ ಕಷ್ಟ. ಈಗ ಯಾವ್ದೋ ಒಂದು ಪೊಸಿಷನ್ಗೆ ಹತ್ತು ಜನ ಆಸ್ಪಿರೆಂಟ್ ಇರ್ತಾರೆ, ಯಾರು ಒಬ್ರಿಗಷ್ಟೇ ನಾವು ನ್ಯಾಯ ಕೊಡಕ್ಕಾಗೋದು, ಇನ್ನೊಂಬತ್ತು ಜನ ಕೆಟ್ಟವರಾಗ್ತೀವಿ. ಅವ್ರಿಗೂ ಸಮಾಧಾನ ಪಡಿಸಿ, ಅದರಲ್ಲೂ ನಮ್ಮ ಕಾರ್ಯಕರ್ತರು ಪಕ್ಷಕ್ಕೆ ದುಡಿದಿರೋಂಥವ್ರಿಗೆ ಇನ್ನೊಂದು ಸ್ಥಾನ ಮಾನ ಗುರುತಿಸಿ ಕೊಡುವಂಥದ್ದು, ಇವೆಲ್ಲ ಏನಾಗ್ಬೇಕು ಅಂದ್ರೆ ಎಲ್ಲ ಒಂದು ಕುಟುಂಬ ಇದ್ದಂಗೆ ಪಕ್ಷದಲ್ಲಿ ಏನೇ ಆದ್ರೂ ಒಂದು ನಾಲ್ಕು ಗೋಡೆ ಮಧ್ಯದಲ್ಲೇ ಕುಂತು ಡಿಸ್ಕಸ್ ಮಾಡಿ ಅವ್ರಿಗೆ ಸಮಾಧಾನ ಪಡಿಸಿ ಇದನ್ನ ಇಲ್ಲೇ ಬಗೆಹರಿಸ್ಬೇಕು.
ಆ ಘೋಷಣೆ ಆಗಿ ಘೋಷಣೆ ಆದ್ಮೇಲೆ ನಾನು ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲಾ ನಮ್ಮ ಮುಖಂಡರುಗಳ್ನು ಒಂದು ಪತ್ರಿಕಾಗೋಷ್ಠಿ ತರ ಮಾಡಿ ಆ ದಿನ ನಾವೆಲ್ಲ ಎಲ್ಲಾ ಕಾರ್ಯಕರ್ತರುಗಳಿಗೂ ಇನ್ಫಾರ್ಮೇಶನ್ ಕೊಟ್ಟು ನಾವು ಪಕ್ಷದ ಒಂದು ಸಂಘಟನೆಗೆ ಜೋಡಿಸ್ಕೊಬೇಕು ಅನ್ನೋ ತರ ಒಂದು ನಿರ್ಧಾರ ಮಾಡಿದ್ವಿ. ಅದಕ್ಕೋಸ್ಕರ ನಮ್ಮ ಅನಿಲ್ ಕುಮಾರ್ ಸರ್ ಡೆಲ್ಲಿಗೆ ಹೋಗಿದ್ರು. ಅವ್ರು ಬರ್ಲಿ, ಬಂದಾದ್ಮೇಲೆ ಒಂದು ಅವ್ರನ್ನೂ ಸೇರಿಸಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದಾದ್ಮೇಲೆ ನಾವು ಪಕ್ಷದ ಚಟುವಟಿಕೆಗಳನ್ನ ಸ್ಟಾರ್ಟ್ ಮಾಡ್ಬೇಕು. ಅದಾದ್ಮೇಲೆ ಎಲ್ಲಾರನ್ನು ನಮ್ಮ ಹಿರಿಯರನ್ನ ಎಲ್ಲಾರನ್ನು ಕುಣಿಸಿ ಒಂದು ಪದಗ್ರಹಣದ ಒಂದು ಡೇಟ್ ತಗೊಂಡು ಎಲ್ಲಾ ನಮ್ಮ ರಾಜ್ಯದ ಮತ್ತು ಜಿಲ್ಲಾ ಎಲ್ಲಾ ಮುಖಂಡರುಗಳು, ಎಂ ಎಲ್ ಎಗಳನ್ನೆಲ್ಲ ಕರೆಸಿಸಿ ಒಂದು ವಿನೂತನವಾಗಿ ಕೊರಟಗೆರೆನಲ್ಲಿ ಒಂದು ಪದಗ್ರಹಣ ಕಾರ್ಯಕ್ರಮ ಒಂದು ಐದಾರು ಸಾವಿರ ಜನ ಸೇರಿಸಿ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಎರಡು ದಿನದಿಂದ ಮೂರ್ ದಿನ ಎರಡು ದಿನ ಆಯ್ತು. ಆದ್ರೂ ಸಹ ನಾವು ಕ್ಷೇತ್ರದೊಳಗಡೆ ಎಲ್ಲೂ ಓಡಾಡಿರ್ಲಿಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಇಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟ್ ಇದ್ರು, ಅವ್ರನ್ನು ಅವರ ನೇತೃತ್ವನು ನಮಗ್ ಬೇಕು. ಅನಿಲ್ ಕುಮಾರ್ ಸರ್ ಬರ್ಲಿ, ಅದಾದ್ಮೇಲೆ ನಮ್ಮ ಪವನಣ್ಣ, ಆಮೇಲೆ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನೆಲ್ಲಾರನ್ನು ಜೋಡಿಸಿಸ್ಕೊಂಡು ಪಕ್ಷನ ಸಂಘಟನೆ ಮಾಡ್ಬೇಕು. ಯಾಕೆಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಒಂದ್ ಹನ್ನೆರಡರಿಂದ ಹನ್ನೆರಡು ಹದಿಮೂರು ವರ್ಷದಿಂದನೂ ಪಕ್ಷ ಸಂಘಟನೆ ಒಳಗಡೆ ನಂದೇ ಆದ ಒಂದು ನಿಷ್ಠೆ ಪ್ರಾಮಾಣಿಕತೆಯಿಂದ ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಎಲ್ಲರಿಗೂ ಗೊತ್ತಿದೆ. ಸೊ ನಮಗೂ ಅನುಭವಗಳು ಜಾಸ್ತಿನೇ ಆಗ್ತಾ ಹೋಗಿದೆ. ಈಗ ಏನು ಇಲ್ಲಿ ಕೊರಟಗೆರೆನಲ್ಲಿ ಹುಚ್ಚೆಯವರು ಮಂಡಲ ಅಧ್ಯಕ್ಷರಾದಾಗಿಂದ ಹಿಡಿದು ಇಲ್ಲಿ ಕೊರಟಗೆರೆನಲ್ಲಿ ಎಲ್ಲಾ ಸಂಘಟನೆಗಳಲ್ಲಿ ಜೋಡಿಸ್ಕೊಂಡು, ಅದಾದ್ಮೇಲೆ ರಾಜ್ಯದಲ್ಲಿ ಜವಾಬ್ದಾರಿ ತಗೊಂಡು, ಅದಾದ್ಮೇಲೆ ಮಧುಗಿರಿನಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದ್ ಏಳೆಂಟು ವರ್ಷ ಪಕ್ಷ ಸಂಘಟನೆ, ಪಕ್ಷದ ಪ್ರೋಟೋಕಾಲು, ಪಕ್ಷದ ಬದ್ಧತೆಯಲ್ಲಿ, ಪಕ್ಷದಲ್ಲಿ ಕಾರ್ಯಕರ್ತರುಗಳು ಯಾವ ತರ ನಾವು ವಿಶ್ವಾಸಕ್ಕೆ ತಗೊಂಡು ಪಕ್ಷದಲ್ಲಿ ಕಾರ್ಯಕರ್ತರನ್ನ ಹೆಂಗ್ ಜೋಡಿಸ್ಕೊಂಡು ಹೋಗ್ಬೇಕು ಅನ್ನೋ ಎಲ್ಲಾ ಮಾನಸಿಕತೆಯನ್ನ ಅರ್ಥಕೊಂಡು ನನಗೆ ಪಕ್ಷ ಈ ದಿನ ಈ ಮಂಡಲ ಅಧ್ಯಕ್ಷರನ್ನ ಘೋಷಣೆ ಮಾಡಿದೆ. ಸೊ ಮಂಡಲ ಅಧ್ಯಕ್ಷ ನನಗೇನಂತಂದ್ರೆ ನನ್ನ ಜಿಲ್ಲೆನಲ್ಲೇ ಜೋಡಿಸ್ಕೊಂಡಿರ್ಬೇಕು ಅನ್ನೋ ಮಾನಸಿಕತೆಲ್ಲ ನಾನು ಇದ್ದೆ. ಸೊ ನನ್ಗೆಲ್ಲಾ ಒಂದ್ಸಲಿ ಹೋದ್ಸಲಿ ನನ್ಗೆ ಅವಕಾಶ ಅನಿಲ್ ಸರ್ ಕೇಳಿದ್ರು ಮಂಡಲ ಅಧ್ಯಕ್ಷ ಆಗ್ಬೇಕು ಅಂತ. ಸೊ ನನ್ಗೆಲ್ಲ ಒಂದ್ ಕಡೆ ನಮ್ಮ ಪ್ರಮುಖರುಗಳು, ನಮ್ಮ ನಾಯಕರುಗಳು ಯಾರ್ಯಾರು ನಮ್ಮ ಕೊರಟಗೆರೆ ಮಂಡಲದಲ್ಲಿದ್ದಾರೆ, ಎಲ್ಲಾರ್ದು ವಿಶ್ವಾಸ ಯಾವತ್ತು ನನ್ನ ನನ್ಗೆ ವಿಶ್ವಾಸ ಎಲ್ಲಾರು ಕೊಡ್ತಾರೆ. ಸೊ ಹಳಬ್ರು ಹೊಸಬ್ರು ಅಂದಂಗೆ ಎಲ್ಲಾರು ನನ್ಗೆ ವಿಶ್ವಾಸ ಕೊಟ್ಟು ಪಕ್ಷ ನೀನು ಜೊತೆಲಿರು, ನಿನ್ನ ಮೇಲೆ ನಂಬಿಕೆ ಇದೆ, ಎಲ್ಲಾರನ್ನು ವಿಶ್ವಾಸ ತಗೊಂಡು ಕಾರ್ಯಕರ್ತರುಗಳನ್ನೆಲ್ಲ ಜೋಡಿಸ್ಕೊಂಡು ಹೋಗ ಅಂತ ಮಾನಸಿಕತೆ ರುದ್ರೇಶಿಗೆ ಬಂದಿದೆ ಅಂತ ಯಾವತ್ತು ನಮ್ಮೆಲ್ಲಾ ಪ್ರಮುಖರುಗಳಿಗೂ ನಮ್ಮ ಕಾರ್ಯಕರ್ತರಿಗೂ ಯಾವತ್ತು ಆ ಭಾವನೆ ಬರುತ್ತೆ, ಆ ದಿನ ನಾನು ಮಂಡಲ ಅಧ್ಯಕ್ಷ ಆಗ್ಬೇಕು ಅನ್ನೋದು ನನ್ನ ಒಂದು ನಿರ್ಧಾರ ಆಗಿತ್ತು. ನಮ್ಮ ಚುನಾವಣಾಧಿಕಾರಿಗಳು ಪೂರ್ಣಿಮಾ ಪ್ರಕಾಶ್ ಅಂತ ನಮ್ಗೆ ಇಲ್ಲಿನ ಚುನಾವಣಾಧಿಕಾರಿಗಳಿದ್ರು. ಅವರು ಪಕ್ಷದ, ನಮ್ಮ ಪಕ್ಷದ ಬಿಜೆಪಿನಲ್ಲಿ ಎಲ್ಲಾ ತರ ಪಕ್ಷದ ತರ ಅಲ್ಲ, ನಮ್ದಲ್ಲಿ ಮೂರು ವರ್ಷಕ್ಕೊಂದ್ಸಲಿ ಪಕ್ಷದಲ್ಲಿ ರಾಜ್ಯದಲ್ಲಿ ರಾಜ್ಯ, ರಾಷ್ಟ್ರ, ಜಿಲ್ಲೆ, ತಾಲೂಕು, ಆಮೇಲೆ ಬೂತ್ನಲ್ಲೂ ಸಹ ನಾವು ಬೂತ್ ಅಧ್ಯಕ್ಷರುಗಳಿಂದ ಹಿಡಿದು ರಾಷ್ಟ್ರದ ಅಧ್ಯಕ್ಷರನ್ನು ಸಹ ನಮ್ದು ಏನು ಒಂದು ಸಂಘಟನಾ ಪಕ್ಷದ ಚೌಕಟ್ಟಿನಲ್ಲಿ ಒಂದು ಚುನಾವಣಾ ಪ್ರಕ್ರಿಯೆ ಮುಖಾಂತರ ನಾವು ಆರಿಸುವಂತದ್ದು ನಮ್ಮ ಪಕ್ಷದ ಪ್ರಕ್ರಿಯೆ. ಅದೇ ರೀತಿ ನಮ್ಮಲ್ಲಿ ಈ ಸಲ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಸಂಘಟನಾ ಪರ್ವ ಮುಗಿದಾದ್ಮೇಲೆ ಬೂತ್ ಕಮಿಟಿಯಿಂದ ಹಿಡಿದು ಮಂಡಲ ಅಧ್ಯಕ್ಷರು, ಮಂಡಲ ಅಧ್ಯಕ್ಷ ಆದ್ಮೇಲೆ ಜಿಲ್ಲಾಧ್ಯಕ್ಷರು, ಅದಾದ್ಮೇಲೆ ರಾಜ್ಯಾಧ್ಯಕ್ಷರು. ಈಗ ರಾಜ್ಯಾಧ್ಯಕ್ಷರು ಸಹ ಫೆಬ್ರವರಿ ನಾಲ್ಕಕ್ಕೆ ಚುನಾವಣೆ ಆ, ಘೋಷಣೆ ಆಗಿದೆ. ಅದೇ ರೀತಿ ಅಲ್ಲೂ ಸಹ ಪ್ರಮುಖರುಗಳೆಲ್ಲ ನಿರ್ಧಾರ ಮಾಡಿ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡೋರಿದ್ದಾರೆ. ಸೊ ಅದೇ ರೀತಿ ನಮ್ಮ ಮಂಡಲದಲ್ಲಿ ಯಾರ್ಯಾರನ್ನ ಅಧ್ಯಕ್ಷರು ಮಾಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಇಲ್ಲಿ ಪೂರ್ಣಿಮಾ ಪ್ರಕಾಶ್ ಅಂತ ಇಲ್ಲಿ ಚುನಾವಣಾ ಅಧಿಕಾರಿಗಳಿದ್ರು. ಅವರೆಲ್ಲಾ ನಮ್ಮ ಪ್ರಮುಖರುಗಳು ಅಭಿಪ್ರಾಯ ಸಂಗ್ರಹ ಮಾಡಿ ಎಲ್ಲರ ಅಭಿಪ್ರಾಯಗಳ ಮೇರೆಗೆ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗುವಂತವ್ರು ಯಾರನ್ನ ಬೇಕು ಅನ್ನೋ ತರ ನಿರ್ಧಾರ ಮಾಡಿ ನಮ್ಮ ಪವನಣ್ಣ ಆಗಿರ್ಬೋದು, ಪ್ರತಿಯೊಬ್ರು ನಮ್ಮ ಗುರುವರು ಆಗಿರ್ಬೋದು, ಎಲ್ಲಾ ನಮ್ಮ ಪ್ರಮುಖರುಗಳು, ನಮ್ಮ ಅದೇ ರೀತಿ ಅನಿಲ್ ಕುಮಾರ್ ಸರ್ ನಮ್ಮ ಏನು ಇಲ್ಲಿನ ಅಭ್ಯರ್ಥಿಗಳು ಇದಾಗಿದ್ದಾರೆ, ಅವರು ಸಹ ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋ ತರ ಅವಕಾಶನ ರುದ್ರೇಶ ಕೊಡ್ಬೇಕು ಅಂತ ಹೇಳಿ ರಾಜ್ಯದಲ್ಲಿ ನಿರ್ಧಾರ ಮಾಡಿಸಿ ಆ ಈ ಈ ದಿನ ಏನು ಎರಡು ದಿನದಿಂದ ಘೋಷಣೆ ಆಗಿದೆ. ಅದೇ ರೀತಿ ಎಲ್ಲಾರ ಅದಕ್ಕೆ ಎಲ್ಲಾರ ಮೊದಲನೇದಾಗಿ ನನ್ನ ಕೊರಟಗೆರೆ ಮಂಡಲದ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದನೆ ಅರ್ಪಿಸ್ತೀನಿ. ಏನ್ ನಮ್ಮ ಮೇಲೆ ವಿಶ್ವಾಸ ಇಕ್ಕಿ ಏನ್ ಈ ಮಂಡಲ ಅಧ್ಯಕ್ಷರಾಗಿ ಅವಕಾಶ ಕೊಟ್ಟಿರೋದಕ್ಕೆ ಎಲ್ಲಾರ್ಗು ಮೊದಲನೇದಾಗಿ ನಾಯಕರುಗಳಿಗೆ ಮತ್ತು ನಮ್ಮೆಲ್ಲಾ ಕಾರ್ಯಕರ್ತರಿಗೂ ನಾನು ವಂದನೆ ಸಲ್ಲಿಸ್ತೀನಿ. ನನ್ನಲ್ಲಿ ಈಗ ಏನ್ ಹೇಳೋದು ಅಂದ್ರೆ, ಅಧ್ಯಕ್ಷ ಅಂತ ಅಂದ್ರೆ.
news Karnataka ಒಂದು ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ, ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.